Jai Bhim, Namo Buddhaya. Bharat Ratna Bodhisattva doctor Babasaheb Ambedkar ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿ ಉತ್ಸವ ಸಮೀಪಿಸ್ತಾ ಇದೆ. ಆದ್ದರಿಂದ ಬಂಧುಗಳೇ, ಜಯಂತಿಯನ್ನು, ಬಾಬಾ ಸಾಹೇಬರ ಜಯಂತಿಯನ್ನು ಹೇಗೆ ಮಾಡಬೇಕು, ಯಾವ ರೀತಿ ಆಚರಿಸಬೇಕು ಅನ್ನೋದರ ಬಗ್ಗೆ ನಾನು ಒಂದು ಹತ್ತನ್ನೆರಡು ಟಿಪ್ಸ್ಗಳನ್ನು ಹೇಳಲಿದ್ದೇನೆ. ಅವನ್ನು ಅನುಸರಿಸಿ ಬಾಬಾ ಸಾಹೇಬರ ಜಯಂತಿಯನ್ನು ವಿಜೃಂಭಣೆಯಿಂದ ಈ ವರ್ಷ ಈ ವರ್ಷ ಆಚರಿಸೋಣ. ಬಂಧುಗಳೇ, ಯಾವುದೇ ಒಬ್ಬ ನಾಯಕನ ಹುಟ್ಟುಹಬ್ಬವು ಸಾರ್ವತ್ರಿಕವಾದಾಗ ಅದು ಒಂದು ಜನಾಂಗದ ಜನಾಂಗವನ್ನು ಎಚ್ಚರಿಸುವ ಮತ್ತು ಹಿಡಿದಿಟ್ಟುಕೊಳ್ಳುವ ಶಕ್ತಿ ಶಕ್ತಿಯು ಆ ಆಚರಣೆಗೆ ಬರುತ್ತದೆ. ಭಾರತದಲ್ಲಿ ಅತ್ಯಂತ ಹೆಚ್ಚು ಶೋಷಣೆಗೆ ಒಳಗಾದ ದಲಿತರು, ಹಿಂದುಳಿದ ಜಾತಿಯ ಜನರು ಮಾತ್ರವಲ್ಲದೆ ಜಗತ್ತಿನಾದ್ಯಂತ ನೂರ ಐವತ್ತು ನಾ ಐವತ್ತಕ್ಕಿಂತ ಹೆಚ್ಚಿನ ದೇಶಗಳಲ್ಲಿ ಇವತ್ತಿಗೆ ಬಾಬಾ ಸಾಹೇಬರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಹೀಗೆ ಬಾಬಾ ಸಾಹೇಬರು ಇಂದು ಜಗತ್ತಿನಾದ್ಯಂತ ಜನಪ್ರಿಯ ನಾಯಕರಾಗ್ತಾ ಇದ್ದಾರೆ. ಇಂದು ದಲಿತರು ನೆಮ್ಮದಿಯಿಂದ, ಸಮೃದ್ಧಿಯಿಂದ ಬದುಕುತ್ತಿದ್ದರೆ ಆ ನೆಮ್ಮದಿಗೆ, ಆ ಸಮೃದ್ಧಿಗೆ ಆಧಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು. ಇಂದು ದಲಿತರು ವಿದ್ಯಾವಂತರಾಗಿದ್ದರೆ, ಪ್ರತಿಷ್ಠಿತ ಹುದ್ದೆಗಳಲ್ಲಿ, ಅಧಿಕಾರದ ಸ್ಥಾನಗಳಲ್ಲಿ ಮೆರೆಯುತ್ತಿದ್ದರೆ ಅದಕ್ಕೆ ಅಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು ಪಟ್ಟ ಪರಿಶ್ರಮವೇ ಕಾರಣವಾಗಿದೆ. ಯಾವ ದೇವದೇವತೆಗಳ ಆಶೀರ್ವಾದದಿಂದೇನೂ ಅಲ್ಲ. ಬಾಬಾ ಸಾಹೇಬರ ಚಿಂತನೆ ದಲಿತರನ್ನು ಮುನ್ನಡೆಸಿದೆ. ಇಂದು ಮುಂದುವರಿದ ದಲಿತರು ಎಚ್ಚರಿಕೆಯಿಂದ ನಡೆದು ತಮ್ಮವರನ್ನು ಮುನ್ನಡೆಸಿದರೆ ಫುಲೆ ಶಾಹು ಅಂಬೇಡ್ಕರ್ ಅವರ ಕನಸು ನನಸಾದೀತು. ಬಂಧುಗಳೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು ತಮ್ಮ ಕಾಲಮಾನವನ್ನು ಮೆಟ್ಟಿ ನಿಂತು ಗೋಪುರೋಪುರವಾಗಿ ಬೆಳೆದು ನಿಂತವರು, ಬೆಳೆದು ನಿಂತ ಮಹಾನಾಯಕರು. ರಾಷ್ಟ್ರೀಯವಾದಿಯಾಗಿ, ಕಾನೂನು ತಜ್ಞರಾಗಿ, ರಾಜಕೀಯ ಮುಖಂಡರಾಗಿ, ಕ್ರಿಯಾಶೀಲ ಸಾಮಾಜಿಕ ಕಾರ್ಯಕರ್ತರಾಗಿ, ಶ್ರೇಷ್ಠ ಇತಿಹಾಸಕಾರರಾಗಿ, ಮಹಾದಾರ್ಶನಿಕರಾಗಿ, ಅಪ್ರತಿಮ ಚಿಂತಕರಾಗಿ, ಮಾನವ ಶರೀರಶಾಸ್ತ್ರಜ್ಞರಾಗಿ, ಖ್ಯಾತ ಅರ್ಥಶಾಸ್ತ್ರ ಅರ್ಥಶಾಸ್ತ್ರಜ್ಞರಾಗಿ, ಸಮೃದ್ಧ ಬರಹಗಾರರಾಗಿ, ಸಾಮಾಜಿಕ ಧಾರ್ಮಿಕ ಕ್ರಾಂತಿಕಾರರಾಗಿ, ಬೌದ್ಧ ಧರ್ಮದ ಪುನರುಜ್ಜೀವಕರಾಗಿ, ಸಂವಿಧಾನ ಶಿಲ್ಪಿಯಾಗಿ ಅವರು ಮಾಡಿರುವ ಮಹತ್ತರ ಸಾಧನೆಗಳನ್ನು ಗಮನಿಸಿದರೆ ಒಬ್ಬ ವ್ಯಕ್ತಿ ಒಂದು ಜೀವಮಾನದಲ್ಲಿ ಇಷ್ಟೆಲ್ಲ ಸಾಧನೆಗಳನ್ನು ಮಾಡಲು ಸಾಧ್ಯವೇ ಎಂದು ನಿಬ್ಬೆರಗಾಗಿ ನಿಲ್ಲುವಂತೆ ಆಗುತ್ತದೆ. ನವಭಾರತದ ನಿರ್ಮಾಪಕರಾಗಿ, ಭಾರತೀಯ ಬ್ಯಾಂಕಿಂಗ್ ವ್ಯವಸ್ಥೆಯ ಅಡಿಗಲ್ಲಾಗಿ, ರಿಸರ್ವ್ ಬ್ಯಾಂಕಿನ ಸ್ಥಾಪನೆಗಾಗಿ ಚಾಲನೆ ನೀಡಿದವರಾಗಿ, Hirakud dam, Sone river dam, Bhakra Nangal dam, Damodar river valley project ಮುಂತಾದ ಉತ್ತರ ಭಾರತದ ಮಹಾನದಿಗಳಿಗೆ ಕಟ್ಟಿದ ಅಣೆಕಟ್ಟುಗಳ ಮುಖ್ಯ ರೂವಾರಿಯಾಗಿ ಬಾಬಾ ಸಾಹೇಬರು ಕೆಲಸ ಮಾಡಿದ್ದಾರೆ. ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರರ ಜಯಂತಿಯನ್ನು ಪ್ರತಿ ವರ್ಷದಕ್ಕಿಂತ ಹೆಚ್ಚು ಅರ್ಥಪೂರ್ಣವಾಗಿ ಆಚರಿಸುವುದು ಹೇಗೆ? ಇದಕ್ಕೆ ನಾನು ಕೆಳಗಿನ ಕೆಲವು ಸಲಹೆಗಳು ಸಲಹೆಗಳನ್ನು ಅಂದರೆ ಟಿಪ್ಸ್ಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ನಂಬರ್ ಒನ್ ಒನ್ ಮೊದಲನೇ ಸಲಹೆ, ಮೊದಲನೇ ಟಿಪ್ಸ್, ನಮ್ಮ ಬದುಕಿನ ಶತಶತಮಾನಗಳ ಶೋಷಣೆಯ ಕತ್ತಲೆಯನ್ನು ಕಳೆದವರು, ನಿವಾರಿಸಿದವರು ಬಾಬಾ ಸಾಹೇಬರು. ಆದ್ದರಿಂದ ಅವರ ಜಯಂತಿಯ ದಿನವಾದ ಏಪ್ರಿಲ್ ಹದಿನಾಲ್ಕನ್ನು ನಾವೇಕೆ ವರ್ಷದ ಮೊದಲ ದಿನವಾಗಿ ಆಚರಿಸಬಾರದು? ಆದ್ದರಿಂದ ಏಪ್ರಿಲ್ ಹದಿನಾಲ್ಕನ್ನು ಹೊಸ ವರ್ಷದ ಪ್ರಥಮ ದಿನವೆಂದೇ ತಿಳಿದು ಸಂಭ್ರಮದಿಂದ ಹಬ್ಬವನ್ನಾಗಿ ಆಚರಿಸೋಣ. ಪರಸ್ಪರರಿಗೆ ಹ್ಯಾಪಿ ನ್ಯೂ ಇಯರ್ ಎಂದು ಶುಭ ಕೋರೋಣ. ಪ್ರತಿಯೊಬ್ಬರು ಇದನ್ನು ದೊಡ್ಡ ಹಬ್ಬದಂತೆ ಆಚರಿಸಬೇಕು, ಆಚರಿಸೋಣ. ಎರಡನೇ ಸಲಹೆ, ಮನೆಯ ಹೊರಭಾಗವನ್ನು ದೀಪಮಾಲೆಗಳಿಂದ, ದೀಪದ ಹಣತೆಗಳಿಂದ, ತಳಿರು ತೋರಣಗಳಿಂದ, ರಂಗೋಲಿಗಳಿಂದ ಅಲಂಕರಿಸಬೇಕು. ಒಳಭಾಗವನ್ನು ಹೂಮಾಲೆಗಳಿಂದ ಅಲಂಕರಿಸಿ ಬಾಬಾ ಸಾಹೇಬರ ಫೋಟೋಕ್ಕೆ ಹೂಹಾರ ಹಾಕಿ ಫೋಟೋದ ಮುಂದೆ ಮುಂದೆ ಫೋಟೋದ ಮುಂದೆ ದೀಪ ಹಚ್ಚಿ ವಂದಿಸಿ ಗೌರವಿಸಬೇಕು. ನಂತರ ತ್ರಿಶರಣ ಪಂಚಶೀಲಗಳನ್ನು ಮನೆಯ ಮ ಸದಸ್ಯರೆಲ್ಲ ಕೂಡಿ ಪಠಿಸಬೇಕು. ಈ ರೀತಿಯಾಗಿ ಸಾಂಸ್ಕೃತಿಕ ಪರಿವರ್ತನೆಯ ಪರಂಪರೆಯನ್ನು ನಾವು ಪರಂಪರೆಗೆ ನಾವು ನಾಂದಿ ಹಾಡಬೇಕು. ನಂಬರ್ ಮೂರು, ಬಾಬಾ ಸಾಹೇಬರ ಜಯಂತಿಯನ್ನು ಸಾಮೂಹಿಕವಾಗಿ ಆಚರಿಸುವುದರ ಜೊತೆಗೆ ಪ್ರತಿ ಮನೆಗಳಲ್ಲಿ ಪ್ರತ್ಯೇಕವಾಗಿ ಆಚರಿಸಬೇಕು. ಅಂದು ಬಂಧು ಬಳಗದವರನ್ನು ಆಮಂತ್ರಿಸಿ ಔತಣವನ್ನೇರ್ಪಡಿಸಿ ಗೆಟ್ ಟುಗೆದರ್ ಆಗಿ ವೈಚಾರಿಕ ಕ್ರಾಂತಿಯನ್ನು ಪ್ರಾರಂಭಿಸಬೇಕು. ನಂಬರ್ ನಾಲ್ಕು, ಔತಣಕ್ಕೆ ಬಂದವರಿಗೆ ಬಾಬಾ ಸಾಹೇಬರ ಸಾಹಿತ್ಯವುಳ್ಳ ಪುಸ್ತಕಗಳನ್ನು, ಫೋಟೋಗಳನ್ನು ಉಡುಗೊರೆಯಾಗಿ ನೀಡಬೇಕು. ನಂಬರ್ ಐದು, ಹಬ್ಬದ ಮುಂಚಿನ ದಿನ ಬಾಬಾ ಸಾಹೇಬರ ಅಭಿಮಾನಿಗಳು, ಅನುಯಾಯಿಗಳು, ಸಂಘಟನೆಗಳ ಕಾರ್ಯಕರ್ತರು ಎಲ್ಲ ದಲಿತರ ಮನೆಗಳಿಗೆ ಭೇಟಿ ಇತ್ತು ಭೀಮ ಸಂದೇಶವನ್ನು ಸಾರಿ ಹದಿನಾಲ್ಕರಂದು ಏಪ್ರಿಲ್ ಹದಿನಾಲ್ಕರಂದು ಹಬ್ಬ ಆಚರಿಸಲು ಆ ಆಚರಿಸಲು ಆ ದಿನ ಬುದ್ಧ ವಿಹಾರಗಳಿಗೋ ಇಲ್ಲ ಅಂಬೇಡ್ಕರ್ ಪ್ರತಿಮೆ ಇರುವ ಸ್ಥಳಗಳಿಗೋ ತೆರಳಿ ಪುಷ್ಪಾಂಜಲಿ ಅರ್ಪಿಸಿ ಅರ್ಪಿಸಲು ಕರೆ ನೀಡಬೇಕು. ಇಂತಹ ಕರಪತ್ರಗಳನ್ನು ಮುದ್ರಿಸಿ ಹಂಚಬೇಕು. ನಂಬರ್ ಆರು, ಏಪ್ರಿಲ್ ಹದಿನಾಲ್ಕರಂದು ಬೆಳಗಿನ ಜಾವ ಎದ್ದು ಸ್ನಾನಾದಿಗಳನ್ನು ಪೂರೈಸಿ ಪೂರೈಸಿ ಮೃಷ್ಟಾನ್ನಗಳನ್ನು ತಯಾರಿಸಿ ಹೊಸ ಬಟ್ಟೆಗಳನ್ನು ಧರಿಸಿ ಬುದ್ಧವಂದನೆ ಮಾಡಿ ಇಲ್ಲವೇ ನಮಸ್ಕರಿಸಿ ಬುದ್ಧವಿಹಾರಗಳಿಗೆ ಹೋಗಿ ಸಾಮೂಹಿಕ ಬುದ್ಧವಂದನೆಗಳಲ್ಲಿ ಭಾಗವಹಿಸಬೇಕು. ದಲಿತರ ಇಂಥ ಸಂಪ್ರದಾಯಗಳು ದಲಿತರ ದಲಿತ ದಲಿತ ಸಮಾಜದ ಸ್ವಪ್ರತಿಷ್ಠೆಗೆ, ಸಾಮಾಜಿಕ ವರ್ಚಸ್ವಿಗೆ ಕಾರಣವಾಗುತ್ತವೆ. ಅಂದು ದಲಿತ ಸಮುದಾಯವನ್ನು ಬಂಧಿಸಿರುವ ಮೂಢನಂಬಿಕೆಗಳ, ಕರ್ಮಕಾಂಡಗಳ ಆಚರಣೆಯ ಬಂಧನದಿಂದ ದಲಿತರನ್ನು ಬಿಡುಗಡೆಗೊಳಿಸಲು ಮತ್ತು ಭೀಮ ಸಂದೇಶವನ್ನು ಸಾರುವ ದೀಕ್ಷೆಯನ್ನು ನಾವೆಲ್ಲರೂ ಕೈಗೊಳ್ಳಬೇಕು. ನಂಬರ್ ಎಂಟು, ಜಯಂತಿಯ ಮುಂಚಿನ ದಿನ ಅಂದರೆ ಹದಿಮೂರರ ಸಂಜೆ ಮನೆಯ ಮುಂದೆ ದೀಪದ ಹಣತೆಗಳನ್ನು ಇಟ್ಟು ಪಟಾಕಿ ಸಿಡಿಸಿ ಏಪ್ರಿಲ್ ಹದಿನಾಲ್ಕನ್ನು ಸ್ವಾಗತಿಸಬೇಕು. ನಂಬರ್ ಒಂಬತ್ತು, ಜಯಂತಿಯ ಮರುದಿನ ಪ್ರತಿಯೊಬ್ಬ ಬಹುಜನರು ತಮ್ಮ ಕಚೇರಿಯಲ್ಲಿ ಸಿಹಿ ಹಂಚಬೇಕು. ನಂಬರ್ ಹತ್ತು, ಜಯಂತ್ಯೋತ್ಸವಗಳಲ್ಲಿ ಕಾರ್ಯಕರ್ತರು ಅಂಬೇಡ್ಕರ್ ಸಾಹಿತ್ಯಗಳ ಬುಕ್ ಸ್ಟಾಲ್ಗಳನ್ನು ಇಡಬೇಕು. ವೈಯಕ್ತಿಕವಾಗಿಯೂ ಸಂಘ ಸಂಸ್ಥೆಗಳ ಪರವಾಗಿಯೂ ಚಹಾ, ಶರ್ಬತ್ತು ಅಥವಾ ಊಟ ತಿಂಡಿಗಳನ್ನು ಫ್ರೀಯಾಗಿ ಹಂಚುವ ಪರಿಪಾಠ ಪ್ರಾರಂಭಿಸಬೇಕು. ನಂಬರ್ ಹನ್ನೊಂದು, ಜಯಂತಿ ನಿಮಿತ್ತ ದಲಿತ ಮಕ್ಕಳು ಇರುವಂಥ ಹಾಸ್ಟೆಲ್ಗಳಿಗೆ ತೆರಳಿ ಮಕ್ಕಳಿಗೆ ಪೆನ್ನು, ಪುಸ್ತಕ ಮತ್ತು ಫುಲೆ ಶಾಹು ಅಂಬೇಡ್ಕರರ, ಪೆರಿಯಾರರ ಪೆರಿಯಾರರ ನಾಲ್ವಡಿ ಕೃಷ್ಣರಾಜ ಒಡೆಯರ ಮುಂತಾದವರ ಕ್ರಾಂತಿಕಾರಿ ಮುಂತಾದ ಕ್ರಾಂತಿಕಾರಿ ಮಹಾಪುರುಷರ ಪುಸ್ತಕಗಳನ್ನು ಕಾಣಿಕೆಯಾಗಿ ನೀಡುವ ಸಂಪ್ರದಾಯವನ್ನು ನಾವು ಪ್ರಾರಂಭಿಸಬೇಕು. ಹನ್ನೆರಡು, ಆ ದಿನ ಕ್ರಾಂತಿಗೀತೆಗಳನ್ನು ಮೆಲ್ಲನೆ ಮಧುರವಾಗಿ ನುಡಿಸಬೇಕು ತಮ್ಮ ತಮ್ಮ ಮನೆಗಳಲ್ಲಿ. ಮೈಸೂರಿನ ಹನಸೋಗೆ ಸೋಮಶೇಖರ್ ಅವರು ಬರೆದ ಗೀತೆಗಳು ಅರ್ಥವತ್ತಾಗಿಯೂ ಸ್ಫೂರ್ತಿದಾಯಕವೂ ಸಂದರ್ಭೋಚಿತವೂ ಆಗಿವೆ. ಪರಿವರ್ತನೆ ಗೀತೆಗಳು ಎಂದು ಹಾಕಿದರೆ ಯೂಟ್ಯೂಬದಲ್ಲಿಯೂ ಲಭ್ಯವಿವೆ. ನಂಬರ್ ಹದಿಮೂರು, ಅಂಬೇಡ್ಕರ್ ಜಯಂತಿ ಜಯಂತಿಯಲ್ಲಿ ಬೇರೆಯವರಿಂದ ಹಣ ಪಡೆದು ಡಿ ಜೆ ಹಚ್ಚಿ ಕುಣಿದು ಕುಪ್ಪಳಿಸಿ ಗುಲಾಮಗಿರಿ ಬದುಕಿಗೆ ನಾಂದಿ ಹಾಡುವುದನ್ನು ನಮ್ಮ ಯುವ ಜನಾಂಗ ಬಿಟ್ಟು ಬಿಡಬೇಕು. ನಂಬರ್ ಹದಿನಾಲ್ಕು ಮತ್ತು ಕೊನೆಯದಾಗಿ, ಅಂಬೇಡ್ಕರ್ ಜಯಂತಿ ಎಂದರೆ ನಿರ್ದಿಷ್ಟವಾಗಿ ಕೆಲವೊಬ್ಬರು ಆಚರಿಸುವ ಹಬ್ಬವಾಗದೆ ಪ್ರತಿಯೊಬ್ಬರು ಆಚರಿಸುವ ಸಮಾರಂಭವಾಗಬೇಕು ಮತ್ತು ಹಬ್ಬವಾಗಬೇಕು. ಬಂಧುಗಳೇ, ಈ ರೀತಿಯಾಗಿ ನಾವು ಅಂಬೇಡ್ಕರ್ ಜಯಂತಿಯನ್ನು ಪ್ರತಿಯೊಬ್ಬರು, ಪ್ರತಿಯೊಂದು ಮನೆಯವರು ಉತ್ಸಾಹದಿಂದ ಆಚರಿಸಬೇಕು. ಈ ಏಪ್ರಿಲ್ ಹದಿನಾಲ್ಕೇ ನಮಗೆ ಎಲ್ಲದ ಹಬ್ಬಗಳಿಂದ ದೊಡ್ಡ ಹಬ್ಬ. ಇದೇ ನಮ್ಮ ಯುಗಾದಿ, ಇದೇ ನಮ್ಮ ದೀಪಾವಳಿ, ಇದೇ ನಮ್ಮ ದಸರಾ ಆಗಬೇಕು. ವರ್ಷದ ಮೊದಲನೇ ದಿನವೂ ಇದೇ ಆಗಬೇಕು. ಈ ರೀತಿ ನಾವು ಸಂಭ್ರಮದಿಂದ ಆಚರಿಸೋಣ ಮತ್ತು ಬಾಬಾ ಸಾಹೇಬರ ವಿಚಾರಗಳ ಪ್ರಚಾರವನ್ನು ಮಾಡುವ ದೀಕ್ಷೆಯನ್ನು ತೊಟ್ಟು ಬಾಬಾ ಸಾಹೇಬರ ಜಯಂತಿಯನ್ನು ಯಶಸ್ವಿಯಾಗಿ ಪೂರೈಸೋಣ ಎಂದು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.